ಯೂಟ್ಯೂಬ್ ಲೈವ್ ಬನ್ನಿ ಪ್ಲೀಸ್. ಯೂಟ್ಯೂಬ್ ಲೈವಾ? ಯೂಟ್ಯೂಬಲ್ಲಿ ಲೈವ್ ಮಾಡ್ತಾರೆ ಯಾರಾದರೂ? ನಂಗೆ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಕೇಳ್ತಾ ಇದ್ದೀನಿ.
ಅಪ್ಪಿ, ಇವತ್ತು ಊಟಕ್ಕೆ ಹೊರಗಡೆ ಹೋಗೋಣವಾ?
ಆ? ಯಾಕ್ರಿ, ನಾನು ಮಾಡೋ ಅಡ್ಗೆ ನಿಮ್ಗೆ ಇಷ್ಟ ಆಗಲ್ವಾ?
ಹಾಗೇನಿಲ್ಲ ಕಣೆ, ಇವತ್ತು ಪಾತ್ರೆ ತೊಳೆಯೋಕ್ಕೆ ಮೂಡಿಲ್ಲ.
ಹಾಯ್ ಜನರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಏನಕ್ಕಪ್ಪ ಅಂದರೆ, ಎಸ್ಪೆಷಲಿ ಹುಡುಗರಿಗೆ ವ್ಯಾಲ್ಯೂ ಹೇಗೆ ಬರುತ್ತೆ ಅಂದರೆ, ಅವರು ಕೆಲ್ಸಕ್ಕೆ ಹೋದಾಗ ಅವ್ರಿಗೆ ವ್ಯಾಲ್ಯೂ ಬರುತ್ತೆ. ಅವ್ರ ಮನೇಲಿದ್ದಾಗ ಅವ್ರ ಮೂರು ಕಾಸು ಕೂಡ ವ್ಯಾಲ್ಯೂ ಇರೋದಿಲ್ಲ. ಸೊ ಇದು ನಿಜ ಅಲ್ವಾ ಜನರೇ?
ಏನಾಯ್ತು ರೀ?
ಏನಂತ ಗೊತ್ತಿಲ್ಲ, ಬೆಳಿಗ್ಗೆ ಎದ್ದ ತಕ್ಷಣ ಯಾವಾಗ ನೋಡಿದ್ರು ಸೊಂಟ ನೋವು.
ಹೋ, ಬೆಳಿಗ್ಗೆ ಎದ್ದ ತಕ್ಷಣ ಸೊಂಟ ನೋವಾ? ಹಾಗಾದ್ರೆ ಮಧ್ಯಾಹ್ನ ಹೇಳಿ.
ನಮ್ಮ ದಾವಣಗೆರೆಗೆ ಬನ್ನಿ, ಪಕ್ಕ ಬರ್ತೀನಿ ಆಯ್ತಾ. ದಾವಣಗೆರೆ ನನಗೆ ಎಲ್ಲಿದೆ ಅಂತಾನೆ ಪಕ್ಕ ಗೊತ್ತಿಲ್ಲ. ಸೊ ಖಂಡಿತವಾಗಿ ನನಗೆ ದಾವಣಗೆರೆ ಎಲ್ಲ ಗೊತ್ತಿಲ್ಲ. ಸೊ ನಾನಿರೋದು ಕೊಡಗು ಡಿಸ್ಟಿಕ್ಕಲ್ಲಿ. ಸೊ ನನಗೆ ಮೈಸೂರು, ಬ್ಯಾಂಗ್ಳೂರು, ಮಂಗಳೂರು.
ಇದೇನೆ ಎರಡೇ ಪೀಸ್ ಹಾಕಿದೀಯೇ?
ಆ, ಈ ಮನೇಲಿ ನೀನೊಬ್ನೇನ ಇರೋನು? ದುಡಿಯೋನ್ ಒಬ್ಬ ಆದ್ರೆ ತಿನ್ನೋರ್ ಮೂರ್ ಜನ.
ಲೈ, ದುಡಿಯೋ ನಾನು, ನನ್ನ ತಮ್ಮನು ನಮ್ಮಮ್ಮನು ತಿಂದೆ ಇನ್ಯಾರೇ ತಿಂತಾರೆ?
ಮಾಡ್ತೀನಿ ತಡಿ. ಹಲೋ, ಅನಾಥಾಶ್ರಮನಾ? ನನ್ನ ಅಕೌಂಟಲ್ಲಿ 25 ಲಕ್ಷ ಇದೆ, ನಿಮ್ಮ ಆಶ್ರಮಕ್ಕೆ ಕೊಟ್ಬಿಡ್ತೀನಿ, ನಾನು ಬಂದು ಸೇರ್ಕೊಬಿಡ್ತೀನಿ.
ಅತ್ತೆ ಅತ್ತೆ, ಹಂಗೇನಾರ ಮಾಡ್ಬಿಟ್ಟಿರಿ ಕಣತೆ, ನಾನು ತಮಾಷೆ ಮಾಡ್ದೆ. ಪೀಸ್ಗಳವೆ ಹಾಕನತೆ.
ನನಗ್ ಬೇಡ, ನನ್ನ ಮಗನ್ಗಾಕು.
ಸರಿ ಕಣತೆ.
ಅಲ್ಲ ಜನರೇ, ಈ ಹುಡುಗರು ಪ್ರೀತಿ ಮಾಡುವಾಗ ಮೊದಲ ದಿವಸ ಚಿನ್ನ, ರನ್ನ, ಮುದ್ದು, ಬಂಗಾರಿ ಅಂತ ಹೇಳ್ತಿರ್ತಾರೆ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ನೀನ್ ಯಾರೇ ಹೋಗೆಲೆ ಅಂತ ಇರ್ತಿರ್ತಾರೆ. ನೋಡಿ ಜನರೇ.
ಏ, ಊಟ ಮಾಡಿದ್ಮೇಲೆ ಮಲ್ಗ್ಬಾರ್ದು ರೀ, ಸ್ವಲ್ಪ ವಾಕ್ ಮಾಡಿ.
ಏ, ನನ್ನ ಕೈಲಿ ಆಗಲ್ಲ ಕಣೆ, ಹೋಗೆ.
ಕೈಯಿಂದ ಯಾರಾದ್ರೂ ವಾಕಿಂಗ್ ಮಾಡ್ತಾರಾ? ಕಾಲಿಂದ ಮಾಡೋದು, ಹೋಗಿ.
ಯಾವ ಇವೆಲ್ಲ? ಹ.